ಕಳೆದ ಮೂವತ್ತು ವರ್ಷಗಳ ಬೇಡಿಕೆಯನ್ನ ತುಮಕೂರು ಜಿಲ್ಲಾಡಳಿತ ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈಡೇರಿಸಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ದಿವಸದಂದು ತುಮಕೂರು ಜಿಲ್ಲೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರು ಕೆಜಿ ಕಂಚಿನ ಪುತ್ಥಳಿಯನ್ನ, ಹನ್ನೆರಡು ಅಡಿ ಇರ್ತಕ್ಕಂಥ ವಿಶ್ವದ ಮನ್ನಣೆ ಪಡೆದಿರ್ತಕ್ಕಂಥ ಒಂದು ಈ ಪುತ್ಥಳಿಯನ್ನ ತುಮಕೂರು ನಗರದಲ್ಲಿ ಉದ್ಘಾಟನೆ ಮಾಡೋದ್ರ ಮುಖಾಂತರವಾಗಿ ತುಮಕೂರು ಜಿಲ್ಲೆಯಲ್ಲಿ ಇದ್ದಂತ ಬಹುತೇಕ ನಾಗರಿಕರ ನಾಗರಿಕರ ಕನಸನ್ನ ಈಡೇರಿಸಿರ್ತಕ್ಕಂಥದ್ದಿದೆ. ಹಾಗಾಗಿ ತುಮಕೂರು ಜಿಲ್ಲಾಡಳಿತಕ್ಕೆ, ವಿಶೇಷವಾಗಿ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮತ್ತೆ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಜಿಲ್ಲೆಯ ಅಧಿಕಾರಿಗಳಿಗೆ ನಾವು ಕೃತಜ್ಞತೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀವಿ. ಇದರ ಜೊತೆಯಲ್ಲಿ ನಿರಂತರವಾಗಿ ಈ ಪುತ್ಥಳಿ ಆಗ್ಬೇಕು ಅಂತ ಹೇಳಿ ದಲಿತ ಮುಖಂಡರುಗಳು, ಸಂಘಟನಾ ಮುಖಂಡರುಗಳು ನಿರಂತರವಾಗಿರ್ತಕ್ಕಂಥ ಒತ್ತಾಯವನ್ನ ಜಿಲ್ಲಾಡಳಿತದ ಮೇಲೆ ಹಾಕ್ತಾ ಇದ್ರು. ಇವತ್ತು ಅದು ಒಂದು ಪ್ರತಿಮೆ ಅಂತಕ್ಕನ್ನೋದು ಒಂದು ಸಾಂಕೇತಿಕ ನಮ್ಮ ಅಸ್ಮಿತೆ. ಇವತ್ತು ಸಂವಿಧಾನವನ್ನ ಗೌರವಿಸ್ತಕ್ಕಂಥ, ಇಡೀ ಸಂವಿಧಾನಕ್ಕೆ, ಇಡೀ ನಾಗರಿಕ ಸಮಾಜಕ್ಕೆ ಒಂದು ಹಕ್ಕುಗಳನ್ನ ಕೊಟ್ಟಂತ, ಮಾನವೀಯ ಮೌಲ್ಯಗಳನ್ನ, ಮಾನವತಾವಾದಿಯಾಗಿರ್ತಕ್ಕಂಥ, ವಿಶ್ವದ ಜ್ಞಾನಿಯಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ಕೊಡ್ತಕ್ಕಂಥ ಒಂದು ತ್ಯೋದ್ಯಕವಾಗಿ ಇವತ್ತು ಈ ಪುತ್ಥಳಿಯನ್ನ ಅನಾವರಣ ತುಮಕೂರಿನಲ್ಲಿ ಮಾಡ್ತಾ ಇರ್ತಕ್ಕಂಥದ್ದಿದೆ. ಹಾಗಾಗಿ ನಾವು ಮುಂದಿನ ದಿವಸಗಳಲ್ಲಿ ಹೀಗೇನೆ ಬಾಬು ಜಗಜೀವನ್ ರಾಮ್ ಅವರ ಪುತ್ಥಳಿಯನ್ನು ಸಹ ಅನಾವರಣ ಮಾಡಬೇಕು ಅಂತ ಹೇಳಿ ಜಿಲ್ಲಾಡಳಿತಕ್ಕೆ ನಾವು ಒತ್ತಾಯ ಮಾಡಿದ್ದೀವಿ. ಅದನ್ನು ಸಹ ಈಡೇರಿಸಬೇಕು ಅಂತ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಇದ್ದೀವಿ. ಇದ್ರ ಜೊತೆಯಲ್ಲಿ ಇವತ್ತೇನೋ ಬಹಳ ವಿಜೃಂಭಣೆಯಾಗಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇದರಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲಾ ನಾಗರಿಕರಿಗೆ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಪರವಾಗಿ ಅಭಿನಂದನೆಯನ್ನ ಸಲ್ಲಿಸ್ತಾ ಇರ್ತಕ್ಕಂಥದ್ದಿದೆ. ಇದ್ರ ಮುಖಾಂತರವಾಗಿ ಅವರ ವಿಚಾರಗಳನ್ನ ಮನೆ ಮನೆಗೂ ತಲುಪಿಸ್ತಕ್ಕಂಥ, ಅವರ ಹಣತೆಯನ್ನ ಮನೆಗೆ ಹಚ್ತಕ್ಕಂಥ ಒಂದು ಕೆಲಸವನ್ನ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.